ಸರ್, ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಬೆಂಗಳೂರಲ್ಲಿ ಬೈಕೇ ಬಿಟ್ಟು ಬಂದಿದ್ದಾರೆ, ಏನಂತೀರಿ ನೀವು?
ಹೌದು ಸರ್, ನಾನು ಬೆಂಗಳೂರು ತರ ಗಾಡಿ ತರಕ್ಕೋಸ್ಕರ ಹೋಗಿದ್ದಾನೆ. ಇವ್ರದ್ದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದವನು ಶೋರೂಮ್ಗೆ ಹೋಗ್ದೇನೆ ಡೈರೆಕ್ಟ್ ತಿರ್ಗಾ ಬೆಂಗಳೂರಿಂದ ಬಸ್ ಹತ್ತಿ ಸೀದಾ ಪುತ್ತೂರಿಗೆ ಬಂದಿದ್ದೀವಿ.
ಯಾಕೆಂದ್ರೆ ಇವರು ಬೆಂಗಳೂರಲ್ಲಿ ಬೈಕ್ ಬಿಟ್ಟು ಬಂದ ಕಾರಣ ನಾವು ಕ್ಲೋಸ್ ಮಾಡೋರು ಕೂಡ ನಿಂತೆ ಪಾಪ ಅಷ್ಟಕ್ಕೂ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ. ಬೆಂಗಳೂರು ಸಿಟಿ ಅಂದ್ರೆ ಏನು, ನಮ್ಮ ಪುತ್ತೂರು ಸಿಟಿ ತರ ಅಲ್ಲ, ಎಷ್ಟೋ ದೊಡ್ಡ ಸಿಟಿ, ಎಷ್ಟೋ ನೂರು ಇನ್ನೂರಲ್ಲ ಸಾವಿರಕ್ಕೆ ಹತ್ರ ಹತ್ರ ಶೋರೂಮ್ಗಳಿವೆ ಸೆಕೆಂಡ್ ಹ್ಯಾಂಡ್.
ಹೌದು ಸರ್.
ಸಾವಿರಕ್ಕೆ ಹತ್ರ ಹತ್ರ ಇರುವ ಶೋರೂಮ್ಗಳನ್ನು ಬಿಟ್ಟು ನಮ್ಮ M M second hand vehicles ನಮ್ಮ ಎರಡು ಸಂಸ್ಥೆಗೋಸ್ಕರ ಇವರು ನಂಬಿ ಬಂದರೆ ಅಂದ್ರೆ, ನಂಬಿಕೊಂಡು ಬಂದಿದ್ದಾರೆ ಅಂದ್ರೆ ಇವರು ನಾವು ಬಿಡ್ತಾ ಬಿಡುವುದೇ ಇಲ್ಲ. ಏನಂತೀರ ನೀವು? ಮೂವತ್ತೈದು ಸಾವಿರ ರೂಪಾಯಿಗೆ ಜೆನ್ಯೂನ್ ವೆಹಿಕಲ್ ಕೊಡ್ತಿದ್ದೇನೆ ನಿಮಗೆ ಗಾಡಿ ನೋಡಿ ನೀವು. ಯಾಕೆಂದ್ರೆ ಬೇಜಾರು ಮಾಡ್ಕೋಬೇಡಿ, ನಮ್ಮ ಮೈಕ್ ಕ್ಯಾಮರಾ ಇನ್ನೊಂದು ಶೋರೂಮ್ ಅಲ್ಲಿ ಇದೆ, ಅದಕ್ಕೋಸ್ಕರ ಮೈಕ್ ಇಲ್ಲದೆ ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ನಮ್ಮ ವಾಯ್ಸ್ ಸ್ವಲ್ಪ ಸೋ ಇದ್ರೆ, ನಮ್ಮ ವಾಯ್ಸ್ ಸ್ವಲ್ಪ ಹೋಗಿ ಕೇಳಿಸಿದ್ರೆ ದಯವಿಟ್ಟು ಅರ್ಥ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸರ್ ಮಾತಾಡಿ ಸರ್, ಸ್ವಲ್ಪ ಕ್ಯಾಮರಾ ಮಾಡೋರು ಸ್ವಲ್ಪ ಮುಂದೆ ಬನ್ನಿ.
ನೋಡಿ ಸ್ನೇಹಿತರೆ, ನಾನು ಬೆಂಗಳೂರಿಗೆ ಗಾಡಿ ತಗೊಳ್ಬೇಕು ಅಂತ ಗಾಡಿಗೆ ಹೋಗಿದ್ದಾನು. ಗಾಡಿಯಲ್ಲಿ ನೋಡ್ದೇನೆ ಇವ್ರದ್ದು ಯೂಟ್ಯೂಬ್ ಓಪನ್ ಮಾಡಿ ಯೂಟ್ಯೂಬಲ್ಲಿ ಇವರು ಎಮ್ ಎಮ್ ಎಸ್ ಗಾಡಿ ಶೋರೂಮ್ ನೋಡಿ ಇಲ್ಲಿಗೆ ಬಂದು ಗಾಡಿ ನೋಡಿ ತಗೊಂಡು ಲೈಕ್ ಆದರೆ ಮಾಡೇ ಬಿಡಬೇಕು ಅಂತಲೇ ಬಂದು ಇವಾಗ ಯೂನಿಕಾನು ನನಗೋಸ್ಕರನೇ ಬಂದಿದೆ ಅನ್ನೋ ಥರ ಬಂದು ನಿಂತಿದೆ ಗಾಡಿ ಇದು. ಈಗ ಜಸ್ಟ್ ಬಂದು ನಿಂತಿರೋ ಗಾಡಿ ಅಂದರೆ ಸಂಜೆ ತಂದು ನಿಲ್ಲಿಸಿದರೆ ಆ ಟೈಮಿಗೆ ನಾನು ಬಂದಿದ್ದೀನಿ. ಇವಾಗ ನಾನು ಗಾಡಿ ಅಲ್ಲೇ ವ್ಯಾಪಾರನೇ ಮುಗಿಸಿ ದುಡ್ಡು ಕೊಟ್ಟು ಕ್ಯಾಶ್ ಕೊಟ್ಟು ಎಲ್ಲ ಗಾಡಿ ಅಲ್ಲೇ ಹಿಡಿದಿದ್ದೀನಿ ಕೈಲಿ. ಇವಾಗ ನೀವು ನೀವು ನೋಡಿ ಈ ಗಾಡಿಗಳನ್ನೆಲ್ಲ ತಗೊಳಕ್ಕೆ ನೀವು ಬರಬೇಕು, ಆ ಥರ ಖುಷಿ ಆಗುತ್ತೆ.
ಯಾಕೆಂತಂದ್ರೆ ಇವರು ಹೇಳಿದ್ರು ಇದು ನನಗೆ ಅಂತಾನೆ ಬಂದು ನಿಂತ ಗಾಡಿ ಅಂತ, ಅದಂತೂ ಪಕ್ಕ, ಅದಂತೂ ನಿಜ, ಅದಂತೂ ನಿಜ. ಯಾಕೆಂತಂದ್ರೆ ಈ ಗಾಡಿ ಬರುವಷ್ಟರಲ್ಲಿ ಇವರಿಗೆ ಇದೇನೇ ಬೇಕು, ನಾವು ಇದನ್ನು ಇವರಿಗೆ ಕೊಟ್ಟಿದ್ದೇವಲ್ಲ ಸರ್?
ಹೌದು ಸರ್.
ಹೌದು, ಇದನ್ನು ಇವರಿಗೆ ಇದಲ್ಲದೆ ಬೇರೆ ಯಾವ್ದು ಗಾಡಿ ಬೇರೆ ಅಂತೆ, ನಾವು ಯಾವ್ದು ತೋರಿಸಲು ಕೂಡ ಇಲ್ಲ, ಇವರು ಕೇಳೋದು ಕೂಡ ಇಲ್ಲ. ನನಗೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕಂತ ಹಠ ಮಾಡಿದ್ದೀರಾ, ಇದನ್ನೇ ಕೊಟ್ಟಿವಿ.
ಹೌದು ಸರ್,
ಏನಂದ್ರೆ ನೀವು ತುಂಬಾ ಖುಷಿಯಾಗಿದೆ ನಮ್ಮ ಯೂಟ್ಯೂಬ್ ಚಾನಲ್
ಖುಷಿಯಾಗಿದೆ ಸರ್. ನೋಡಿ ಸರ್, ನಾವು ಇವಾಗ ಗಾಡಿ ತಗೊಂಡು ಹೊರಟಿದ್ದು, ಇವರೇನೆ ರೋಡ್ ರಸ್ತೆ ಎಲ್ಲ ಚೆನ್ನಾಗಿಲ್ಲ, ಇವಾಗ ನೀವು ಜರ್ನಿ ಮಾಡಬೇಡಿ, ಈ ಥರ ಒಂದು ಹೋಟ್ಲಿದೆ ಅಲ್ಲಿಗೆ ಹೋಗಿ ನಾವು ನಾವು ಹೇಳ್ತೀವಿ, ಅಲ್ಲಿ ಹಾಲ್ಟ್ ಆಗಿ ಬೆಳಗ್ಗೆ ಆರಾಮಾಗಿ ಎದ್ದು ಜರ್ನಿ ಮಾಡಿ ಸುಖವಾಗಿ ನೆಮ್ಮದಿಯಾಗಿ ಹೋಗಿ ಅಂತ ಹೇಳಿ ಇವರೇ ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಗಾಡಿ ತಗೊಂಡಿರೋದು ಮಾತ್ರ ನನಗೆ ತುಂಬ ಸಂತೋಷ ಆಗಿದೆ.
ನೋಡಿ, ಇವರಿಗೆ ಸಂತೋಷವಾದದ್ದು ಮಾತ್ರವಲ್ಲ, ಯಾಕೆಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಕರ್ನಾಟಕದಲ್ಲಿರುವ ಹಲವು ಜಿಲ್ಲೆ, ಹಲವು ಜಿಲ್ಲೆಗಳು ಕೂಡ, ಹಲವು ಡಿಸ್ಟ್ರಿಕ್ಟ್ ಕೂಡ ಅಲುಗಾಡ್ತಿದೆ.
ಹೌದು ಸರ್.
ಯಾಕೆಂದ್ರೆ ಅಷ್ಟಕ್ಕೂ ಜನಗಳಿಗೆ ಖುಷಿ ಆಗ್ತದೆ. ನಮ್ಮನ್ನು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಹೇಳ್ತದ್ದು, ಸರ್ ಎಷ್ಟೋ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳು ನೋಡಿದ್ದೇವೆ, ಎಷ್ಟೋ ಶೋರೂಮ್ಗಳು ನೋಡಿದ್ದೇವೆ ಸರ್, ನಿಮ್ಮಂಥ ಒಂದು ಇಂಥ ವಿಡಿಯೋಗಳು ಅಂದರೆ ನಿಮ್ಮಂಥ ನಿಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿಕೊಡು ತಗೊಂಡು ಹೋಗ್ತಾರೆ. ಈ ವಿಡಿಯೋಗಳು ಆಗಿರ್ಬೋದು, ನಮ್ಮ ಆಫರ್ಗಳಾಗಿರ್ಬೋದು, ನಮ್ಮ ಶೋರೂಮ್ ಆಗಿರ್ಬೋದು, ನಾನು ಮಾತಾಡ್ತಿರೋ ನನ್ನ ವಿಡಿಯೋಗಳಾಗಿರ್ಬೋದು, ಎಲ್ಲರೂ ಹೇಳ್ತಾರೆ ಸರ್ ನಮಗೆ ಅದಷ್ಟು ಖುಷಿ ಆಗ್ತದೆ ಸರ್, ನಿಮ್ಮ ಒಂದು ಸ್ಟೈಲಲ್ಲಿ ಯಾವ ಯಾರು ಕೂಡ ವಿಡಿಯೋ ಮಾಡ್ತಿಲ್ಲ ಸರ್, ನಮಗೆ ತುಂಬಾನೇ ಖುಷಿ ಆಗ್ತದೆ ಸರ್, ನಿಮ್ದೊಂದು ವಿಡಿಯೋನೇ ಡಿಫ್ರೆಂಟ್ ಅಂತಾರೆ ಸರ್. ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಬೆಂಗಳೂರಲ್ಲಿ ಬೈಕೇ ಬಿಟ್ಟು ಬಂದಿದ್ದಾರೆ, ಏನಂತೀರಿ ನೀವು?
ಹೌದು ಸರ್, ನಾನು ಬೆಂಗಳೂರು ತರ ಗಾಡಿ ತರಕ್ಕೋಸ್ಕರ ಹೋಗಿದ್ದಾನೆ. ಇವ್ರದ್ದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದವನು ಶೋರೂಮ್ಗೆ ಹೋಗ್ದೇನೆ ಡೈರೆಕ್ಟ್ ತಿರ್ಗಾ ಬೆಂಗಳೂರಿಂದ ಬಸ್ ಹತ್ತಿ ಸೀದಾ ಪುತ್ತೂರಿಗೆ ಬಂದಿದ್ದೀವಿ.
ಯಾಕೆಂದ್ರೆ ಇವರು ಬೆಂಗಳೂರಲ್ಲಿ ಬೈಕ್ ಬಿಟ್ಟು ಬಂದ ಕಾರಣ ನಾವು ಕ್ಲೋಸ್ ಮಾಡೋರು ಕೂಡ ನಿಂತೆ ಪಾಪ ಅಷ್ಟಕ್ಕೂ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ. ಬೆಂಗಳೂರು ಸಿಟಿ ಅಂದ್ರೆ ಏನು, ನಮ್ಮ ಪುತ್ತೂರು ಸಿಟಿ ತರ ಅಲ್ಲ, ಎಷ್ಟೋ ದೊಡ್ಡ ಸಿಟಿ, ಎಷ್ಟೋ ನೂರು ಇನ್ನೂರಲ್ಲ ಸಾವಿರಕ್ಕೆ ಹತ್ರ ಹತ್ರ ಶೋರೂಮ್ಗಳಿವೆ ಸೆಕೆಂಡ್ ಹ್ಯಾಂಡ್.
ಹೌದು ಸರ್.
ಸಾವಿರಕ್ಕೆ ಹತ್ರ ಹತ್ರ ಇರುವ ಶೋರೂಮ್ಗಳನ್ನು ಬಿಟ್ಟು ನಮ್ಮ M M second hand vehicles ನಮ್ಮ ಎರಡು ಸಂಸ್ಥೆಗೋಸ್ಕರ ಇವ್ರು ನಂಬಿ ಬಂದರೆ ಅಂದ್ರೆ, ನಂಬಿಕೊಂಡು ಬಂದಿದ್ದಾರೆ ಅಂದ್ರೆ ಇವರು ನಾವು ಬಿಡ್ತಾ ಬಿಡುವುದೇ ಇಲ್ಲ. ಏನಂತೀರ ನೀವು? ಮೂವತ್ತೈದು ಸಾವಿರ ರೂಪಾಯಿಗೆ ಜೆನ್ಯೂನ್ ವೆಹಿಕಲ್ ಕೊಡ್ತಾ ಇದ್ದೇನ್ರಿ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಶೋರೂಮ್ಗೆ ಕಿರಣ್ ಕುಮಾರ್ ಸರ್ ಅವರು, ಸರ್ ತಮ್ಮ ಲೊಕೇಶನ್ ಮಾಡ್ತಾ ಇದ್ರು ತಿಪಟೂರು.
ತಿಪ್ಟೂರ್.
ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ನಮ್ಮ M M second hand vehicles, Puttur ತಾಲೂಕಿನಲ್ಲಿರುವ, ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ M M second hand vehicles grand ಆಗಿ ಎರಡು ಮೂರು ತಿಂಗಳಲ್ಲಿ ಶುಭಾರಂಭಗೊಂಡು ನಮ್ಮ ಎರಡನೇ ಶೋರೂಮ್ಗೆ ಇವತ್ತು ಕಿರಣ್ ಕುಮಾರ್ ಸರ್ ಅವರು ಇವತ್ತು ತಿಪಟೂರು, ಬೆಂಗಳೂರು ತಿಪಟೂರಿನಿಂದ ಇವತ್ತು ವಿಸಿಟ್ ಮಾಡಿದ್ದಾರೆ.
ಕಿರಣ್ ಅವರು. ಹೌದು ಹೌದು ಸರ್.
ಹೌದು ಸರ್, ಬೆಂಗಳೂರು ತಿಪಟೂರಿಂದ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ವಿಸಿಟ್ ಮಾಡಿದಲ್ಲದ ಒಂದು ಸಖತ್ತಾದಂತ ಒಂದು ಹೋಂಡಾ ಯೂನಿಕಾರ್ನ್ ಬೈಕ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವರು ಒಳ್ಳೆ ಭಾಗ್ಯವಂತರು. ಯಾಕೆಂತಂದ್ರೆ ಯೂನಿಕಾರ್ನ್ ಬಂದು ನಮ್ಮ ಶೋರೂಮ್ ಅಲ್ಲಿ ನಿಲ್ಲುವಷ್ಟರಲ್ಲಿ ಇವತ್ತು ಇವರು ಕೂಡ ಇಲ್ಲಿ ಒಂದು ವಿಸಿಟ್ ಮಾಡಿದ್ರು ಅಲ್ವಾ ಸರ್?
ಹೌದು ಸರ್, ಈಗ ಜಸ್ಟ್ ಹೌದು ಸರ್.
ಹೌದು, ಕಡೂರು ಹಿಂಗಾಗಿ ಬಂದ್ರಲ್ಲ. ಹೌದು, ಪಾಪ ಬೆಳಿಗ್ಗೆಯಿಂದ ಜರ್ನಿ ಮಾಡಿ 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 ರಾತ್ರಿ ಇವತ್ತು ಒಂಬತ್ತುವರೆ ಗಂಟೆ ಆಯ್ತು. ಏನಂತೀರ ನೀವು? ಒಂಬತ್ತುವರೆ ಗಂಟೆ ಆಗುವಾಗ ವಿಸಿಟ್ ಮಾಡೇ ಬಿಟ್ರು, ವಿಸಿಟ್ ಮಾಡೇ ಬಿಟ್ರು, ವಿಸಿಟ್ ಮಾಡೇ ಬಿಟ್ರು. ವಿಸಿಟ್ ಮಾಡಿದ್ದಲ್ಲದ ಒಂದು ಸಖತ್ತಾದ ಒಂದು ನಾವು ಯೂನಿಕಾರ್ನ್ ಕೂಡ ನಾವು ಇವರಿಗೆ ಕೊಟ್ಟಿದ್ದೇವೆ. ನೋಡಿ ಫ್ರೆಂಡ್ಸ್, ವಿಶೇಷತೆ ಏನಂತಂದ್ರೆ ಬೆಂಗಳೂರಿಗೆ ಗಾಡಿ ನೋಡ್ಲಿಕ್ಕೆ ಹೋದವರು ಬೆಂಗಳೂರು ಇಡೀ ಸುತ್ತಾಡಿ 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 ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ ತಕ್ಷಣ ಬೆಂಗಳೂರಿಂದ ಗಾಡಿ ಬಿಟ್ಟು ತಕ್ಷಣ ಬಂದು ಬಿಟ್ರು. ಏನಂತೀರಿ ನೀವು?
ಹೌದು ಸರ್, ತುಂಬ ಖುಷಿಯಾಗಿದೆ ಸರ್.
ತುಂಬಾ ಖುಷಿಯಾಗಿದೆ, ನಮಗೆ ತುಂಬಾ ಖುಷಿಯಾಗಿದೆ. ಬೆಂಗಳೂರು ಸುತ್ತಿ ಸುತ್ತಿ ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಹೋದವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ ತಕ್ಷಣ ಡೈರೆಕ್ಟ್ ಆಗಿ ಬೆಂಗಳೂರಿನ ಬೆಂಗಳೂರಿಂದ ನಮ್ಮ ಊರಿಗೆ ಬಸ್ ಹತ್ತಿದ್ರು ಸರ್.
ಹೌದು ಸರ್, ಬಸ್ ಹತ್ತಿ ಸರ್.
ಬಸ್ ಹತ್ತಿನ ಬಸ್ ಹತ್ತಿದ್ದೀರಾ?
ಹೌದು
ಬೆಂಗಳೂರಿನ ತಕ್ಷಣ ಬಸ್ ಹತ್ತಿ ಬರುವಂತ ಕೆಲಸ ನಮ್ಮ ಯೂಟ್ಯೂಬ್ ಚಾನಲ್ ನಾವು ಮಾಡಿದ್ದೇವೆ. M M Sharafuddin YouTube channel ಅನ್ನು ಬೆಂಗಳೂರಿಂದ ಇವರು ಗಾಡಿ ಮಾಡ್ಲಿಕ್ಕೆ, ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಹೋದವರನ್ನು ಕರೆಸುವಂತ ಕೆಲಸ ನಾವು ಮಾಡಿದ್ದೇವೆ. ಅಷ್ಟಕ್ಕೂ ನಮ್ಮ ಚಾನಲ್ ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ನಮ್ಮ ಶೋರೂಮ್ ಇವರಿಗೆ ಲೈಕ್ ಆಗಿದೆ, ಅಷ್ಟಕ್ಕೂ ನಮ್ಮ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕನ್ನು ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ವಿಡಿಯೋಗಳೆಲ್ಲ ಕೂಡ ನೋಡಿಬಿಟ್ಟು ತಡಿಲಿಕ್ಕೆ ಆಗಲಿಲ್ಲ.
ಹೌದು
ಬೆಂಗಳೂರಿಂದ ತಕ್ಷಣ ಬಸ್ ಹತ್ತಿದ್ರು, ತಕ್ಷಣ ಇಲ್ಲಿಗೆ ವಿಸಿಟ್ ಮಾಡಿದ್ರು. ಏನಂತೀರಾ ಇವಾಗ ನೀವು? ಏನಂತೀರಾ? ನೋಡಿ ಇಲ್ಲಿ ನಿಮಗೆ ನೋಡ್ಬೋದು, ಈ ರಾತ್ರಿ ಹತ್ತು ಗಂಟೆ ಆಗ್ತಾ ಬಂದೆ, ಒಂಬತ್ತು ಇಪ್ಪತ್ತಾರು, ಒಂಬತ್ತು ಇಪ್ಪತ್ತಾರು, ಒಂಬತ್ತು ಇಪ್ಪತ್ತಾರು ಆಗಿದೆ. ಶೋರೂಮ್ ಕ್ಲೋಸ್ ಮಾಡಿದ್ ಇವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಏನಂತೀರಿ ಸರ್?
ಹೌದು ಸರ್, ನಿಮ್ ನಮಗೋಸ್ಕರ ವೆಯ್ಟ್ ಮಾಡಿದ್ದಾರೆ.
ಯಾಕೆ ನಿಜ ನಿಜವಾಗ್ಲೂ ನಾನು ನಿಮಗೋಸ್ಕರ ವೆಯ್ಟ್ ಮಾಡಿದ್ದೆ. ಎಂಟೂವರೆ ಗಂಟೆಗೆ ಶೋರೂಮ್ ಕ್ಲೋಸ್ ಆಗ್ತದೆ, ಒಬ್ಬ ಇವರಿಗೋಸ್ಕರ ನಾವು ವೆಯ್ಟ್ ಮಾಡಿದ್ದೇವೆ. ಯಾಕೆಂತಂದ್ರೆ ನಮ್ಮನ್ನು ನಂಬ್ಕೊಂಡು ಬೆಂಗಳೂರು ಸುತ್ತಾಡಿ ಇವರು ಬಿಟ್ಟು ಬಂದಿದ್ದಾರೆ ಅಂದ್ರೆ ನಾವು ಇವರನ್ನು ಬಿಡ್ತೇವೆ ಇಲ್ಲ. ಹನ್ನೆರಡು ಗಂಟೆ ರಾತ್ರಿ ಆದ್ರೆ ಇವತ್ತು ಮನೆಗೆ ಹೋಗಲ್ಲ, ಇವರಿಗೆ ಒಂದು ಗಾಡಿ ಕೊಟ್ಟೆ ಹೋಗುವಂಥದ್ದು. ಹಾಗಾಗಿ ಸರ್, ಎಷ್ಟು ಖುಷಿಯಿಂದ ನೀವು ಬಂದಿದ್ದೀರ ಮಾತ್ರವಲ್ಲ, ಬೆಂಗಳೂರಿಂದ ಇಡೀ ಸುತ್ತಾಡಿ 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 ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಬೆಂಗಳೂರಿಂದ ಗಾಡಿ ಬಿಟ್ಟು ಬಂದು ಬಿಟ್ಟಿದ್ದೀರಾ, ಹೌದಾ?
ಹೌದು ಸರ್, ಗಾಡಿ ಎಲ್ಲ ಬಿಟ್ಟು ಇಲ್ಲಿಗೆ ಬಂದಿರೋದು ನಾವು.
ಹೌದು. ಯಾಕೆಂತಂದ್ರೆ ನಿಮಗೆ ತುಂಬಾನೇ ಖುಷಿ ಆಗ್ತದೆ. ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಶೋರೂಮ್ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡೋದು ಮಾತ್ರವಲ್ಲ, ಅವ್ರು ಯಾವ ಯಾವ ವೆಹಿಕಲ್ ತಗೊಂಡು ಹೋಗ್ತಾರೆ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ, ಏನೇನು ರೀತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ಮಾತಾಡ್ತಾರೆ ಎಲ್ಲವೂ ಕೂಡ ನಿಮಗೆ ನೋಡ್ಬೋದು. ಮಾತ್ರವಲ್ಲ, ಅದನ್ನೆಲ್ಲವೂ ನೀವು ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ. ಏನಂತಾರೆ, ಸುಮ್ಮನೆ ನಾ ಬೆಂಗಳೂರಿಂದ ಇವತ್ತು ಬರುವಂತ ಕೆಲಸ ಮಾಡ್ತೇನೆ ರೀ. ಇವರಿಗೆ ನಾನು ತುಂಬಾ ಇವರಿಗೆ ಬಂದಿದ್ದೀರಾ ಅಂತ ಇವರಿಗೆ ಒಳ್ಳೆ ಯೂನಿಕಾರ್ನ್ ಬೈಕನ್ನೇ ಕೊಟ್ಟಿದ್ದೇವೆ. ಇಲ್ಲಿಗೆ ಬಂದು ನಾವು ವಿಸಿಟ್ ಮಾ ಈ ಯೂನಿಕಾರ್ನ್ ನಾವೇ ಪರ್ಚೇಸ್ ಮಾಡಿ ತಗೊಂಡು ಬಂದದಷ್ಟೇ. ತಗೊಂಡು ಬಂದು ಇಲ್ಲಿ ನಿಲ್ಲಿಸುವಾಗ ಅದನ್ನು ಸರ್ ನೀವೇ ತಗೊಳ್ಳಿ ಅಂತ ಹೇಳಿ ಬರೀ ಮೂವತ್ತ ಐದು ಸಾವಿರ ರೂಪಾಯಿಗೆ ಯೂನಿಕಾರ್ನ್ ಕೊಟ್ಟಿದ್ದೇವೆ. ಏನಂತೀರಾ ನೀವು?
ಹೌದು ಸರ್, ಕೊಟ್ಟಿದ್ದಾರೆ ಕೊಟ್ಟಿದ್ದೀರಾ.
ಅಲ್ಲ ಸರ್, ಖುಷಿಯಾಗಿದೆ, ಖುಷಿಯಾಗಿದೆ.
ಖುಷಿಯಾಗಿದೆ ಸರ್, ಖುಷಿಯಿಂದ ಹಿಡ್ಕೊಂಡು ಹೌದು ಸರ್.
ಹಾಗಾಗಿ ಖುಷಿಯಾಗಿದೆ ಅಲ್ಲ ಸರಿ? ನೀವು ಎಲ್ಲರಾಗಿ ನೋಡಿ, ಎಷ್ಟೋ ಜನಗಳು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಅವರು ಮಾತಾಡಿದಾಗೆ ನೀವು ಮಾತಾಡಿ ಸಾಕಾಗಲ್ಲ. ಯಾಕೆಂದ್ರೆ ಒಮ್ಮೆ ಹತ್ತು ಗಂಟೆ ಆಗಿದೆ, ನಾವು ನಿಮ್ಮನ್ನು ನಿಮಗೋಸ್ಕರ ವೇಟ್ ಮಾಡಿ ನಿಂತಿದ್ದೇವೆ.
ಹೌದು ಸರ್. ಹೌದು ಸರ್.
ಹಾಗಾಗಿ ನಿಮಗೆ ಒಳ್ಳೆ ಬೈಕ್ ಕೂಡ ಕೊಟ್ಟಿದ್ದೇವೆ. ನೀವು ಬೆಂಗಳೂರಿಂದ ಬೈಕ್ ಬಿಟ್ಟು ಇಲ್ಲಿಗೆ ಬಂದಿದ್ದೀರಂತ ಇನ್ನೂ ನಿಮಗೆ ಕಮ್ಮಿ ಮಾಡಿ ಕೊಟ್ಟಿದ್ದೇವೆ.
ಕೊಟ್ಟಿದೆ. ಹೌದು ಸರ್.
ಹೌದಾ ಸರ್?
ಹೌದು ಸರ್.
ಅದು ಖುಷಿಯಾಗಿದೆ.
ಹೌದು.
ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಸಖತ್ತಾಗಿ ಮಾತಾಡಬೇಕು. ನೀವು ಮಾತಾಡೋದ್ರಲ್ಲಿ ನಿಮ್ಮ ತಿಪಟೂರು ಡಿಸ್ಟಿಕ್ ಅಲಗಾಡಬೇಕು, ಆ ಥರ ಮಾತಾಡಬೇಕು ಸರ್. ಮಾತಾಡಿ. ಯಾಕೆಂದ್ರೆ ಬೇಜಾರು ಮಾಡ್ಕೋಬೇಡಿ, ನಮ್ಮ ಮೈಕ್ ಕ್ಯಾಮರಾ ಇನ್ನೊಂದು ಶೋರೂಮ್ ಅಲ್ಲಿ ಇದೆ, ಅದಕ್ಕೋಸ್ಕರ ಮೈಕ್ ಇಲ್ಲದೆ ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ನಮ್ಮ ವಾಯ್ಸ್ ನಿಮಗೆ ಸ್ವಲ್ಪ ಸ್ಲೋ ಆಗಿ ಕೇಳಿಸಿದ್ರೆ ದಯವಿಟ್ಟು ಅರ್ಥ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಸರ್ ಮಾತಾಡಿ ಸರ್, ಸ್ವಲ್ಪ ಕ್ಯಾಮರಾ ಮಾಡೋರು ಸ್ವಲ್ಪ ಮುಂದೆ ಬನ್ನಿ.
ನೋಡಿ ಸ್ನೇಹಿತರೆ, ನಾನು ಬೆಂಗಳೂರಿಗೆ ಗಾಡಿ ತಗೊಳ್ಬೇಕು ಅಂತ ಗಾಡಿಗೆ ಹೋಗಿದ್ದಾನು. ಗಾಡಿಯಲ್ಲಿ ನೋಡ್ದೇನೆ ಇವ್ರದ್ದು ಯೂಟ್ಯೂಬ್ ಓಪನ್ ಮಾಡಿ ಯೂಟ್ಯೂಬಲ್ಲಿ ಇವರು ಎಮ್ ಎಮ್ ಎಸ್ ಗಾಡಿ ಶೋರೂಮ್ ನೋಡಿ ಇಲ್ಲಿಗೆ ಬಂದು ಗಾಡಿ ನೋಡಿ ತಗೊಂಡು ಲೈಕ್ ಆದರೆ ಮಾಡೇ ಬಿಡಬೇಕು ಅಂತಲೇ ಬಂದು ಇವಾಗ ಯೂನಿಕಾನು ನನಗೋಸ್ಕರನೇ ಬಂದಿದೆ ಅನ್ನೋ ಥರ ಬಂದು ನಿಂತಿದೆ ಗಾಡಿ ಇದು. ಈಗ ಜಸ್ಟ್ ಬಂದು ನಿಂತಿರೋ ಗಾಡಿ ಅಂದರೆ ಸಂಜೆ ತಂದು ನಿಲ್ಲಿಸಿದ್ದಾರೆ. ಆ ಟೈಮಿಗೆ ನಾನು ಬಂದಿದ್ದೀನಿ. ಇವಾಗ ನಾನು ಗಾಡಿ ಅಲ್ಲೇ ವ್ಯಾಪಾರನೇ ಮುಗಿಸಿ ದುಡ್ಡು ಕೊಟ್ಟು ಕ್ಯಾಶು ಕೊಟ್ಟು ಎಲ್ಲ ಗಾಡಿ ಅಲ್ಲೇ ಹಿಡಿದಿದ್ದೀನಿ ಕೈಲಿ. ಇವಾಗ ನೀವು ನೀವು ನೋಡಿ ಈ ಗಾಡಿಗಳನ್ನೆಲ್ಲ ತಗೊಳಕ್ಕೆ ನೀವು ಬರಬೇಕು, ಆ ಥರ ಖುಷಿ ಆಗುತ್ತೆ. ಯಾಕೆ ನಾನು ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ, ಗಾಡಿನ ತೊಗೊಂಡಿದ್ದೀನಿ, ನನಗೆ ಫುಲ್ಲು ಸಂತೋಷ ಆಗಿದೆ ಗಾಡಿ ತಗೊಂಡು.
ಈಗ ನೋಡಿ ಫ್ರೆಂಡ್ಸ್, ಇವರು ಹೇಳುವ ವಿಷಯ ನಿಜವಾಗ್ಲೇ ಖುಷಿ ಆಗ್ತದೆ. ಯಾಕೆಂತಂದ್ರೆ ಇವರು ಹೇಳಿದ್ರು ಇದು ನನಗೆ ಅಂತಾನೆ ಬಂದು ನಿಂತ ಗಾಡಿ ಅಂತ. ಅದಂತೂ ಪಕ್ಕ, ಅದಂತೂ ನಿಜ, ಅದಂತೂ ನಿಜ. ಯಾಕೆಂತಂದ್ರೆ ಈ ಗಾಡಿ ಬರುವಷ್ಟರಲ್ಲಿ ಇವರಿಗೆ ಇದೇನೇ ಬೇಕು, ನಾವು ಇದನ್ನು ಇವರಿಗೆ ಕೊಟ್ಟಿದ್ದೇವಲ್ಲ ಸರ್?
ಹೌದು ಸರ್.
ಹೌದು, ಇದನ್ನು ಇವರಿಗೆ ಇದಲ್ಲದೆ ಬೇರೆ ಯಾವುದು ಗಾಡಿ ಬೇರೆ ಅಂತೆ. ನಾವು ಯಾವುದು ತೋರಿಸಲು ಕೂಡ ಇಲ್ಲ, ಇವರು ಕೇಳೋದು ಕೂಡ ಇಲ್ಲ. ನನಗೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕಂತ ಹಠ ಮಾಡಿದ್ದೀರಾ, ಇದನ್ನೇ ಕೊಟ್ಟಿವಿ.
ಹೌದು ಸರ್.
ಏನಂದ್ರೆ ನೀವು ತುಂಬಾ ಖುಷಿಯಾಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಖುಷಿಯಾಗಿದೆ ಸರ್.
ಮಾತಾಡಿ ಇಲ್ಲಿ, ದಯವಿಟ್ಟು ಮಾತಾಡಿ.
ನೋಡಿ, ಇವ್ರು ಯೂಟ್ಯೂಬ್ ಕಡೆಯಿಂದ ನಾವು ಹೇಳೋದೇನಂತಂದ್ರೆ ಇವರು ಯಾವುದೇ ರೀತಿ ಸ್ಪೇಕ್ ಇಲ್ಲ ಇವ್ರ ಹತ್ರ, ಎಲ್ಲ ಒಂದು ಡಬಲ್ ಇದೆ, ಒಂದ್ ಥಮ್ಸ್ ಅಪ್ ಇಲ್ಲ, ಡಬಲ್ ಥಮ್ಸ್ ಅಪ್. ಯಾವುದೇ ಕಾರಣಕ್ಕೂ ನೀವು ಬಂದ್ರೆ ಇಲ್ಲಿಂದ ಮುಜುಗರ ಪಡ್ಕೊಂಡು ಹೋಗೋ ಅಂಥದ್ದಾಗ್ಲಿ, ಬರೀ ಖಾಲಿ ಕೈಯಲ್ಲಿ ಹೋಗೋ ಅಂಥದ್ದು ಯಾವುದೂ ಇಲ್ಲ. ಬಂದ್ರೆ ಪಕ್ಕ ನೂರಕ್ಕೆ ಡಬಲ್ ಥಮ್ಸ್ ಅಪ್ ಅಲ್ಲಿ ಹೋಗೋದು ಗ್ಯಾರಂಟಿ.
ಹೌದು ನೋಡಿ, ವಿಶೇಷವಾಗಿ ನಾನು ನಿಮ್ಮಲ್ಲಿ ಹೇಳ್ತಿದ್ದೇನೆ, ಯಾರಾದರೂ ಕ್ಲೋಸಿಂಗ್ ಟೈಮಿಗೆ ಬಂದ್ರೆ ಹೇಳ್ತಾರೆ ಇವತ್ತಾಗಲ್ಲ ನಾಳೆ, ಅಥವಾ ಬಂದ್ರು ಈ ನಾಳೆ ಬನ್ನಿ ಆಗಲ್ಲ ಅಂತ ಹೇಳ್ತಾರೆ, ಕಳಿಸ್ತಾರೆ.
ಹೌದು ಸರ್. ಇವರು ಪಾಪ ಏಳು ಗಂಟೆ ಕ್ಲೋಸ್ ಮಾಡ್ಬೇಕಾಗಿದ್ದ ನನಗೋಸ್ಕರ ವೆಯ್ಟ್ ಮಾಡಿ ನೋಡಿ ಇವಾಗ ಕಾದಿದ್ದಾರೆ.
ಆದ್ರೆ ಸರ್ ಸರ್ ಏಳು ಸರ್ ಏಳು ಗಂಟೆ ಎಂಟೂವರೆ ಕ್ಲೋಸ್ ಆಗ ಆಫೀಸ್, ನೀವು ಬರ್ತಾ ಇದ್ರಿ ಅಂದ ತಕ್ಷಣ ಓಕೆ ಸರ್ ಎಷ್ಟೊತ್ತಾದ್ರೂ ಪರವಾಗಿಲ್ಲ ನಾವು ವೆಯ್ಟ್ ಮಾಡ್ತೇವೆ ಅಂತ ಇವರನ್ನು ಭರಿಸುವಂತ ಕೆಲಸ ಮಾಡಿದ್ದು ಮಾತ್ರವಲ್ಲ, ಸರ್ ನೀವತ್ತು ಹೋಗಬೇಡಿ, ವೆಹಿಕಲ್ ತಗೊಂಡು ಹೋಗಿ ಪುತ್ತೂರಲ್ಲಿ ಲಾಡ್ಜಲ್ಲಿ ಹಾಲ್ಟ್ ಆಗಿ ಅಂತ ಇವರಿಗೆಲ್ಲ ವ್ಯವಸ್ಥೆ ಕೂಡ ನಾವು ಮಾಡಿ ಕೊಟ್ಟಿದ್ದೇವೆ. ಏನಂತೀರಾ ಸರ್ ನೀವು ಇದ್ರ ಬಗ್ಗೆ?
ಹೌದು ಸರ್.
ಸರ್ ಮಾತಾಡಿ.
ನೋಡಿ ಸರ್, ನಾವು ಇವಾಗ ಗಾಡಿ ತಗೊಂಡು ಹೊರಟಿದ್ದು, ಇವರೇನೆ ರೋಡ್ ರಸ್ತೆ ಎಲ್ಲ ಚೆನ್ನಾಗಿಲ್ಲ, ಇವಾಗ ನೀವು ಜರ್ನಿ ಮಾಡಬೇಡಿ, ಈ ಥರ ಒಂದು ಹೋಟ್ಲಿದೆ ಅಲ್ಲಿಗೆ ಹೋಗಿ ನಾವು ನಾವು ಹೇಳ್ತೀವಿ, ಅಲ್ಲಿ ಹಾಲ್ಟಾಗಿ ಬೆಳಗ್ಗೆ ಆರಾಮಾಗಿ ಎದ್ದು ಜರ್ನಿ ಮಾಡಿ ಸುಖವಾಗಿ ನೆಮ್ಮದಿಯಾಗಿ ಹೋಗಿ ಅಂತ ಹೇಳಿ ಇವರೇ ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಗಾಡಿ ತಗೊಂಡಿರೋದು ಮಾತ್ರ ನನಗೆ ತುಂಬ ಸಂತೋಷ ಆಗಿದೆ.
ನೋಡಿ, ಇವರಿಗೆ ಸಂತೋಷವಾದದ್ದು ಮಾತ್ರವಲ್ಲ, ಯಾಕೆಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಕರ್ನಾಟಕದಲ್ಲಿರುವ ಹಲವು ಜಿಲ್ಲೆ ಹಲವು ಜಿಲ್ಲೆಗಳು ಕೂಡ ಹಲವು ಡಿಸ್ಟ್ರಿಕ್ಟ್ ಕೂಡ ಅಲುಗಾಡ್ತಿದೆ.
ಹೌದು ಸರ್.
ಯಾಕೆಂದ್ರೆ ಅಷ್ಟಕ್ಕೂ ಜನಗಳಿಗೆ ಖುಷಿ ಆಗ್ತದೆ. ನಮ್ಮನ್ನು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಹೇಳ್ತದ್ದು, ಸರ್.
ಸರ್, ಎಷ್ಟೋ ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳ ನೋಡಿದ್ದೇವೆ, ಎಷ್ಟೋ ಶೋರೂಮ್ಗಳು ನೋಡಿದ್ದೇವೆ ಸರ್. ನಿಮ್ಮಂಥ ಒಂದು ಈ- ಇಂಥ ವಿಡಿಯೋಗಳು ಅಂದರೆ ನಿಮ್ಮಂಥ ನಿಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿಕೊಡು ತಗೊಂಡು ಹೋಗ್ತಾರೆ. ಈ ವಿಡಿಯೋಗಳು ಆಗಿರ್ಬೋದು, ನಮ್ಮ ಆಫರ್ಗಳಾಗಿರ್ಬೋದು, ನಮ್ಮ ಶೋರೂಮ್ ಆಗಿರ್ಬೋದು, ನಾನು ಮಾತಾಡ್ತಿರೋ ನನ್ನ ವಿಡಿಯೋಗಳಾಗಿರ್ಬೋದು, ಎಲ್ಲರೂ ಹೇಳ್ತಾರೆ ಸರ್ ನಮಗೆ ಅದಷ್ಟು ಖುಷಿ ಆಗ್ತದೆ ಸರ್. ನಿಮ್ಮ ಒಂದು ಸ್ಟೈಲಲ್ಲಿ ಯಾವ ಯಾರು ಕೂಡ ವಿಡಿಯೋ ಮಾಡ್ತಿಲ್ಲ ಸರ್, ನಮಗೆ ತುಂಬಾನೇ ಖುಷಿ ಆಗ್ತದೆ ಸರ್. ನಿಮ್ಮದೊಂದು ವಿಡಿಯೋನೇ ಡಿಫ್ರೆಂಟ್ ಅಂತಾರೆ ಸರ್. ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಬೆಂಗಳೂರಲ್ಲಿ ಬೈಕೇ ಬಿಟ್ಟು ಬಂದಿದ್ದೀರಾ, ಏನಂತೀರಿ ನೀವು?
ಹೌದು ಸರ್, ನಾನು ಬೆಂಗಳೂರು ತರ ಗಾಡಿ ತರಕ್ಕೋಸ್ಕರ ಹೋಗಿದ್ದಾನೆ. ಇವ್ರದ್ದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದವನು ಶೋರೂಮ್ಗೆ ಹೋಗ್ದೇನೆ ಡೈರೆಕ್ಟ್ ತಿರ್ಗಾ ಬೆಂಗಳೂರಿಂದ ಬಸ್ ಹತ್ತಿ ಸೀದಾ ಪುತ್ತೂರಿಗೆ ಬಂದಿದ್ದೀವಿ.
ಯಾಕೆಂದ್ರೆ ಇವರು ಬೆಂಗಳೂರಲ್ಲೇ ಬೈಕ್ ಬಿಟ್ಟು ಬಂದ ಕಾರಣ ನಾವು ಕ್ಲೋಸ್ ಮಾಡೋರು ಕೂಡ ನಿಂತೆ ಪಾಪ ಅಷ್ಟಕ್ಕೂ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ. ಬೆಂಗಳೂರು ಸಿಟಿ ಅಂದ್ರೆ ಏನು, ನಮ್ಮ ಪುತ್ತೂರು ಸಿಟಿ ತರ ಅಲ್ಲ, ಎಷ್ಟೋ ದೊಡ್ಡ ಸಿಟಿ, ಎಷ್ಟೋ ನೂರು ಇನ್ನೂರಲ್ಲ ಸಾವಿರಕ್ಕೆ ಹತ್ರ ಹತ್ರ ಶೋರೂಮ್ಗಳಿವೆ ಸೆಕೆಂಡ್ ಹ್ಯಾಂಡ್.
ಹೌದು ಸರ್.
ಸಾವಿರಕ್ಕೆ ಹತ್ರ ಹತ್ರ ಇರೋ ಶೋರೂಮ್ಗಳನ್ನು ಬಿಟ್ಟು ನಮ್ಮ M M second hand vehicles ನಮ್ಮ ಎರಡು ಸಂಸ್ಥೆಗೋಸ್ಕರ ಇವರು ನಂಬಿ ಬಂದರೆ ಅಂದ್ರೆ, ನಂಬಿಕೊಂಡು ಬಂದಿದ್ದಾರೆ ಅಂದ್ರೆ ಇವರು ನಾವು ಬಿಡ್ತಾವೆ ಬಿಡುವುದೇ ಇಲ್ಲ. ಏನಂತೀರ ನೀವು? ಮೂವತ್ತೈದು ಸಾವಿರ ರೂಪಾಯಿಗೆ ಜೆನ್ಯೂನ್ ವೆಹಿಕಲ್ ಕೊಡ್ತಾ ಇದ್ದೇನೆ ನಿಮಗೆ ಗಾಡಿ ನೋಡಿ, ನೀವು ನೀವು ನಿಜವಾಗ್ಲೂ ಈ ಗಾಡಿ ನೋಡಲೇಬೇಕು. ಕ್ಯಾಮರಾಮನ್ ಅವರೇ, ಗಾಡಿ ತೋರಿಸಿ ನಿಮ್ಮ ಮೊದಲು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ. ನಿನ್ನೆ ಏನಿದೆ, ನಿನ್ನೆ ಒಂದು ಹನ್ನೊಂದು ನಿನ್ನೆ ನಾನೊಂದು ಹನ್ನೆರಡು ಸಾವಿರ ರೂಪಾಯಿಗೆ ಒಂದು ಗ್ಲಾಮರ್ ವಿಡಿಯೋ ಹಾಕಿದಷ್ಟೇ ನಿಮಗೆ ನೋಡ್ಬೋದು, ಇಲ್ಲಿ ಸ್ಟಾಕೇ ಇಲ್ಲ ಅಂತ. ಇವಾಗ ಕೂಡ ಇವಾಗ ಕೂಡ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಸ್ಟಾಕೇ ಇಲ್ಲ. ಏನಂತೀರ ನೀವು ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಗಾಡಿ ಇವರೇ ಪರ್ಚೇಸ್ ಮಾಡಿಬಿಟ್ರು. ಹಾಗಾಗಿ ಈ ಗಾಡಿ ನಿಮಗೆ ತೋರಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಈ ಮೂವತ್ತೈದು ಸಾವಿರ ರೂಪಾಯಿಗೆ ಇಂಥ ಯುನಿಕಾರ್ನ್ ಎಲ್ಲೂ ಸಿಗಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಇವರಿಗೆ ಖುಷಿಯಾಗಿ ನಾವು ಕೊಡ್ತಾ ಇದ್ದೇವೆ. ಏನಂತೀರಾ?
ಹೌದು ಸರ್, ತುಂಬಾ ಖುಷಿಯಾಗಿದೆ ನಾನು ನಿಮ್ಮ ಹತ್ರ.
ಹಾಗೆ ನೋಡಿ ಫ್ರೆಂಡ್ಸ್, ಒಟ್ಟಿನಲ್ಲಿ ಇವರಿಗೆ ಖುಷಿ ಮಾಡುವ ಕೆಲಸ ನಮ್ಮದು. ಹಾಗಾಗಿ ಇವರಿಗೆ ಖುಷಿ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಮಾತ್ರವಲ್ಲ, ಇವರಿಗೆ ನಾವು ಎಷ್ಟು ಅನ್ಕೊಂಡು ನಾವು ಎಷ್ಟು ಅನ್ಕೊಂಡು ಇವರಿಗೆ ಖುಷಿ ಮಾಡ್ಲಿಕ್ಕೆ ಹೊರಟಿದ್ದೇವೆ, ಅದಕ್ಕಿಂತ ಜಾಸ್ತಿ ಇವರಿಗೆ ಖುಷಿಯಾಗಿದೆ ಅಂತ ಸರ್. ಏನಂತೀರಾ?
ಹೌದು ಸರ್, ತುಂಬಾ ಖುಷಿಯಾಗಿದೆ. ಇವ್ರು ಏನ್ ಹೇಳ್ತಿದ್ದಾರೆ ಅದಕ್ಕಿಂತ ಒಳಗೆ ನೂರು ಪಟ್ಟು ಖುಷಿ ಆಗ್ತಾ ಇದೆ ನನಗೆ.
ಹೌದು, ಯಾಕೆಂದ್ರೆ ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲರ ತರ ನಾವಲ್ಲ ಅಂತ ಹೇಳಲ್ಲ, ಕೆಲವರ ತರ ನಾವಲ್ಲ. ಯಾಕೆಂದ್ರೆ ನಮಗೆ ಪ್ರಾಫಿಟ್ಗಿಂತ ಜಾಸ್ತಿ ನಮಗೆ ಕಸ್ಟಮರ್ಗಳ ವಿಶ್ವಾಸ ಮುಖ್ಯ. ನಮ್ಮನ್ನು ಎಷ್ಟು ನಂಬ್ಕೊಳ್ತಾರೆ ಅದನ್ನು ಉಳಿಸಿಕೊಳ್ಳುವಂಥ ಜವಾಬ್ದಾರಿ ನಮ್ಮದು, ನಮಗೆ ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ಆಫ್ಟರ್ ಸರ್ವಿಸ್ ಇಂಪಾರ್ಟೆಂಟ್ ಆಗಿರ್ಬೇಕು. ಏನಂತಾರೆ ಸರ್?
ಹೌದು ಸರ್.
ಹೌದು, ಅದು ನಮಗೆ ಮುಖ್ಯ. ಹಾಗಾಗಿ ಇವರು ಎಷ್ಟು ನಂಬ್ಕೊಂಡು ಬಂದಿದ್ದಾರೆ, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಇವತ್ತು ಹತ್ತು ಗಂಟೆ ರಾತ್ರಿ ಆದ್ರೂ ಪರವಾಗಿಲ್ಲ ಅಂತ ಒಳ್ಳೆ ಗಾಡಿ ಕೊಟ್ಟಿದ್ದು ಮಾತ್ರವಲ್ಲ, ಈ ವಿಡಿಯೋ ನೋಡಿದ್ರೆ ನೀವು ಬರೀ ನಮ್ಮ ವಿಡಿಯೋ ನೋಡಿ ಸುಮ್ಮನೆ ಆಗುವರು ನಮ್ಮ ವಿಡಿಯೋ ನೋಡೋದೇ ಬೇಡ. ನಮ್ಮ ವಿಡಿಯೋ ನೋಡುವವರು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕು. ನಮ್ಮ ಹಿಂದೆ ಇರುವ ಹಲವು ವಿಡಿಯೋಗಳು ಕೂಡ ನಾವು ಅಪ್ಲೋಡ್ ಮಾಡಿದ ಪ್ರತಿಯೊಂದು ವಿಡಿಯೋಗಳು ಕೂಡ ನೀವು ನೋಡಬೇಕು. ಹೇಗೆ ಅಂದರೆ ನಾವು ಹೇಗೆ ನಮ್ಮ ಶೋರೂಮ್ ಹೇಗೆ, ನಮ್ಮ ಪ್ರೈಸ್ ಹೇಗೆ, ನಮ್ಮ ಶೋರೂಮಿಗೆ ವಿಸಿಟ್ ಮಾಡೋ ಕಸ್ಟಮರ್ಗಳು ಕೂಡ ಹೇಗೆ, ಅವ್ರು ಯಾವ ರೀತಿ ಇರ್ತಾರೆ, ಯಾವ ರೀತಿ ಯಾವ ಗಾಡಿಗಳು ತಗೊಂಡು ಹೋಗ್ತಾರೆ, ಪ್ರತಿಯೊಂದು ವಿಡಿಯೋಗಳು ಕೂಡ ನೀವು ನೋಡಬೇಕು. ಪ್ರತಿಯೊಂದು ವಿಡಿಯೋಗಳು ನೋಡಿಬಿಟ್ಟು ನೀವು ಈ ವಿಡಿಯೋ ಕೂಡ ನೋಡಬೇಕು. ಯಾಕೆಂತಂದರೆ ಇವರು ಅಷ್ಟು ಖುಷಿಯಿಂದ ನಂಬ್ಕೊಂಡು ಬಂದಾರೆ ನಮ್ಮ ಶೋರೂಮಿಗೆ, ಅದಕ್ಕೋಸ್ಕರ ನಾವು ಹೇಳ್ತಿದ್ದೇವೆ. ಹಾಗಾಗಿ ಈ ವಿಡಿಯೋ ನೋಡ್ತೀರ ನೀವು, ಈ ವಿಡಿಯೋ ನೀವು ನೋಡಿದ್ರೆ ಸಾಕಾಗಲ್ಲ, ನೀವು ಯೋಚನೆ ಮಾಡಬೇಕು. ಯೋಚನೆ ಮಾಡಿಬಿಟ್ಟು ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಕು, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಬೆಂಗಳೂರಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳಲ್ಲಿ ನಿಮಗೆ ನೋಡ್ಬೇಕಂತಿದ್ರೆ ನಿಮಗೆ ನೋಡ್ಬೇಕಂತಿದ್ರೆ ನಮ್ಮ M M Sharafuddin YouTube channel ಅನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ರಾತ್ರಿ ಆಗ್ತಾ ಬಂದಿದೆ, ನಮಗೆ ಹೋಗಬೇಕು, ಮಲ್ಕೊಳ್ಬೇಕು, ಫ್ಯಾಮಿಲಿ ಇದೆ, ತುಂಬ ಮಾತಾಡಲಿಕ್ಕೆ ಟೈಮ್ ಇಲ್ಲ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ ಫ್ರೆಂಡ್ಸ್. Thank you.